ಹಾಕು.
ಹಾ ಹಾ
ಹಾ, ಬಹಳ ದಪ್ಪಗೆ ಬೇಡ, ಅಲ್ಲಲ್ಲಿ ಹೊಡೆದು ತಿಂದಾಗಿರ್ಲಿ.
ಹಾ ಹಾ
ಅಂದ್ರೆ ಮರಗಳ ಎಲೆಗಳ ಎಡೆಯಲ್ಲಿ ಬಂದ ಸೂರ್ಯ ಕಿರಣ ಆ ಮುಖವನ್ನು ಅಲ್ಲಲ್ಲಲ್ಲ ಸುಟ್ಟಿತ್ತು.
ಹಾ ಹೌದಾ ನಾರದ್ರೆ?
ಹಾ, ಒಂದ್ ರೀತಿ ಹೊಡೆದು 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 ತಿಂದಾಗಿಲ್ಲ. ಅಲ್ಲಲ್ಲಲ್ಲಲ್ಲ.
ಹಾ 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 ನಾರದ್ರೆ, ಕಪ್ಪು ಕಡಿಮೆ ಅಂದ್ರೆ ಹೇಳಿ.
ಹಚ್ಚು, ಸರಿ ಹಚ್ಚು. ಇಲ್ಲ ತೊಂದ್ರೆ ಇಲ್ಲ, ಹಚ್ಚೆ.
ಹಾ, ಬೇಕಾದಷ್ಟು ಉಂಟು
ಹಾ, ಹಚ್ಚೆ, ಇರ್ಲಿ ಹಚ್ಚು. ಕೊನೆ ಒರೆಸುವ ಬಟ್ಟೆ ನಿಂದಪ್ಪ, ನನಗೇನಪ್ಪ.
ನಾರದ್ರೆ.
ಹಚ್ಚು, ಸರಿ ಹಚ್ಚು.
ಹಾ, ಆಮೇಲೆ ನಾರದ್ರೆ, ಹಾ ಕಪ್ಪು, ಹಾ ಹಾ ಕುಂಕುಮ,
ಆಯ್ತಾ? ಆಯ್ತಾ? ಕೊನೆಗೆ ಕುಂಕುಮ. ಕುಂಕುಮ ಅದು ಆ ಕುಂಕುಮ ಹೇಗಿರ್ಬೇಕು? ಅವಳು ಪರಮ ಪತಿವ್ರತಿ ಆದ್ರಿಂದಾಗಿ ದೊಡ್ಡ ಗಾಡಿ ಚಕ್ರದಾಗಿರ್ಲಿ.
ಹಾ ಅಯ್ಯೋ, ಗಾಳಿ ಚಕ್ರದಾಗ.
ಅದು ದೊಡ್ಡ ಇಡೀ ಹಣೆ ತುಂಬುವ ಹಾಗೆ ಒಂದು ಕುಂಕುಮ ಇರಲಿ.
ಹಾ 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 ಓ ಹಾಗಿದ್ಲ ಸೀತೆ,
ಅಂದ್ರೆ ಈ ಅಮ್ಮನವ್ರು ನೆನಪು ಬರ್ಬೇಕಪ್ಪ. ಈ ಗದ್ದಿಗೆ, ಹಾ, ಗದ್ದಿಗೆ ಮೇಲೆ ಅಮ್ಮನವ್ರು ಇರ್ತಾರೆ ನೋಡ ಅಂತ ಆ ರೀತಿ ಅವ್ರು ದೊಡ್ಡ ಕುಂಕುಮ.
ಅಷ್ಟು ದೊಡ್ಡ ಕುಂಕುಮವಾ?
ಅವಳು ಪರಮ ಪತಿವ್ರತಿಯೇ, ಹಾಗಾಗಿ ದೊಡ್ಡ ಕುಂಕುಮ ಇರಲಿ.
ಹಾ ಹಾ ಹಾಗೆ. ಹಾ, ಸೀತೆಯು ಪರಮ ಪತಿವ್ರತೆ.
ಹಚ್ಚಿದ್ಯಾ? ಪರಮ ಪತಿವ್ರತೆ ಅವಳು, ಹಾಗಾಗಿ ದೊಡ್ಡ ಕುಂಕುಮ ಬೇಕೇ ಬೇಕು.
ಹಾ ಹಾ
ನೋಡಿದ ತಕ್ಷಣ ಅಲ್ಲಿ ತುದಿಯಲ್ಲಿ ಕೂತವ್ರಿಗೆ ಕಾಣ್ಬೇಕಪ್ಪ.
ಹಾ
ಹಾಗೆ ಆಯ್ತಾ?
ಆಯ್ತು ಆಯ್ತು ನಾರದ್ರೆ.
ಹಾ, ಕೊನೆಗೆ ಇನ್ನೆಂತ ಉಳಿತೆ?
ಹಾ, ಆಭರಣ
ಆಭರಣ ತೋರಿಸು ಯಾವ್ಯಾವ್ದು ಅಂತ ಹೇಳ್ತೇನೆ ನಾನು.
ನಾರದ್ರೆ, ಇದೆಲ್ಲಿ?
ಓ, ಅದು ಕುತ್ತಿಗೆ ಕಟ್ಟು, ಕುತ್ತಿಗೆ ಕುತ್ತಿಗೆ.
ಕುತ್ತಿಗೆಗ?
ಹಾ, ಅಂದ್ರೆ ಆ ಕಾಲದಲ್ಲಿ ಶೂರ್ಪನಖಿ ಲಂಕಿಣಿ ಎಲ್ಲ ಅಲ್ಲೇ ಕಟ್ತಿದ್ರು.
ಹೌದಾ ನಾರದ್ರೆ?
ಓ, ಆ ಕಾಲದಲ್ಲಿ ಹಾಗೆ ಅದು.
ಹೌದಾ? ಹಾಗೆ ಹಾಗೆ.
ಹೌದೌದು.
ಅಂದ್ರೆ ಈಗ ಮೈ ತುಂಬಾ ಆಭರಣ.
ಆಭರಣ ಆಭರಣ ಕಟ್ಟೋದು ಸರಿ ಕಟ್ಟು,
ಹಾ ಸರಿ ಆಯ್ತಾ ನಾರದ್ರೆ?
ಭಾಳ ಗಟ್ಟಿ ಕಟ್ಟಬೇಡ, ಉಸಿರು ನಿಂತೋದ್ರೆ ಕಷ್ಟ.
ನಾರದ್ರೆ ಇದು
ಓ, ಅದು ಬೆನ್ನಿ ಕಟ್ಟು, ಬೆನ್ನಿ ಕಟ್ಟು. ಎಲ್ಲಿಯಾದ್ರೂ ನಾಲ್ಕು ಬಿದ್ದರೂ ತೊಂದರೆ ಆಗುದಿಲ್ಲ.
ನಾರದ್ರೆ ಎಂತದ್ದು ಬೀಳುವುದು?
ಓ, ಬೇಕಾದ್ರೆ ನೀನು ನಡೆಯುವಾಗ ಎಲ್ಲಿಯಾದ್ರೂ ಬಿದ್ದರೂ ಪೆಟ್ಟಾಗುದಿಲ್ಲ ಅಂತ.
ಹಾಗೆ ಹಾಗೆ ಹಾಗೆ.
ಹಾ, ಬೆನ್ನಿ ಕಟ್ಟು
ಹಾ,
ಕಟ್ಟು.
ಮೈ ತುಂಬಾ ಆಭರಣ.
ಹಾ ಹಾ,
ಕಡಿಮೆ ಅಂದ್ರೆ ಹೇಳಿ, ಇನ್ನೂ ಬೇಕಾದಷ್ಟು ಉಂಟು ನಾರದ್ರೆ. ಇದು
ಅದು ಅಲ್ಲೆಲ್ಲಾರು ಜೋತು ಬಿಡು. ಕಟ್ಟು ಅಂದ್ರೆ ನಾನೇ ಕಟ್ಟಬೇಕು.
ನಾರದ್ರೆ ಇದು
ಅದು ಅದು ತಲೆಗೆ ಶಿರೋಭೂಷಣ.
ಓ ಹಾಗೆ
ಅದಕ್ಕೊಂದು ನಾಲ್ಕು, ಒಂದು 10-20 ನವಲುಗರಿ ಬೇಕಿತ್ತು. ಆ ಒಂದು 10-20 ನವಲುಗರಿ, ಎರಡು ಕೋರೆ ಅಲ್ಲಿ ಇದ್ರೆ ಅದು ನೋಡುವ ಹಾಗಿರ್ತಿತ್ತು.
ನಾರದ್ರೆ ಅಂತಂದ್ರೆ
ಆ ಅಲ್ಲ ಅಲ್ಲ, ಅಂದ್ರೆ ಅದು ನವಿಲುಗರಿ ಇದ್ರೆ ಇನ್ನೂ ಚಂದ ಕಾಣ್ತಿತ್ತು ಅಂತ.
ಓ ಹಾಗೆ ನಾರದ್ರೆ ಆಯ್ತಾ?
ಹಾ, ಆಯ್ತಾ?
ಸಾಕ ಈಗ ಆಭರಣ ಸಾಕ?
ಸಾಕು ಸಾಕು. ಆಯ್ತಾ?
ನೋಡ್ತೀರಾ
ಆ ಎಮ್ಮೆಲೆ ತಿರುಗು.
ನಾರದ್ರೆ?
ಆಹಾ, ಸಾಕ್ಷಾತ್ ಸೀತಾದೇವಿ, ಸಾಕ್ಷಾತ್.
ಸರಿ ಆಯ್ತಾ ನಾರದ್ರೆ? ಹೌದಾ?
ಮತ್ತೆ ಹಾ, ಒಪ್ಪಲೇಬೇಕು.
ಹನುಮಂತ ಒಪ್ಪಿಕೊಳ್ತಾನೆ. ಹೇಳಿ ಹೇಳಿ.
ಹಾ.
ತರಳನೆ ನಡೆಯುವ ಈಗ ಸರಿ ಬರಲಿಲ್ಲ ಜಾನಕಿಯ ಒಂದಿಷ್ಟು, ಈಗ ಸರಿ ಬರಲಿಲ್ಲ ಜಾನಕಿಯ ಒಂದಿಷ್ಟು. ತೆರಳೆ ದಂಡಗದಲ್ಲಿ ಕಲ್ಲು ನಾಟ್ಯ ಭರಿತ ಗಾಯದಿ ಕುಂಟು ಹಾಕುತ್ತ ಕುಂಟು ಹಾಕುತ್ತ ಕುಂಟು ಹಾಕುತ್ತ ನಡೆವಳು ತರಳೆ ನೀ ನಡೆಯುವ ತಿಟ್ಟು.
ನಾರದ್ರೆ
ವೇಷ ಮಾಡಿದ್ರೆ ಮಾತ್ರ ಆದೀತೇನೆ.
ಹಾ,
ನಡೆ ನುಡಿ ಎಲ್ಲವೂ ಹಾಗೆ ಇರಬೇಡವ ಹೇಳು.
ಸೀತೆ ಹಾಗೆ ಇರ್ಬೇಕು.
ನೀ ನಡೆಯುವ ತಿಟ್ಟು ಸರಿಯಾಗ್ಲಿಲ್ಲ.
ತಿಟ್ಟು ಸರಿ ಆಗ್ಲಿಲ್ವಾ?
ಮತ್ತೆ ತೆಗ್ಗು ತಿಟ್ಟು ಮಾಡುವುದಕ್ಕೆ ಹೋಗ್ಬೇಡ.
ಮತ್ತೆ ಹಾ ಹಾ
ನಾನು ಹೇಳ್ತೇನೆ ಯಾವ ತಿಟ್ಟು ಅಂತ. ಅದು ಹೇಗೆ ನಡೆ ನುಡಿ ಎಲ್ಲ ಬೇರೆ.
ಹೇಗೆ?
ಅಂದ್ರೆ ಸೀತೆಯ ಕಾಲು ಕುಂಟಾಗಿತ್ತು.
ಹಾ, ಸೀತೆ ಕಾಲು ಕುಂಟ, ಅದು ಕುಂಟಿಯಾ?
ಅವಳು ಕುಂಟಿಯ ಅಂತ ಅದಲ್ಲ.
ಹಾ
ಅಂದ್ರೆ ರಾಮ ಪಾದುಕೆಯನ್ನು ಭರತನಿಗೆ ಕೊಟ್ಟು ಕಳಿಸಿಬಿಟ್ಟ.
ಹಾ
ರಾಮನಿಗಿಲ್ಲದ ಸೌಭಾಗ್ಯ ತನಗೆ ಬೇಕೇ ಅಂತ ತೆಗೆದು ಅವಳು ಸೆಗೆದು ಒಗೆದು ಬಿಟ್ಲದು.
ಹಾ, ಓ ಹಾಗೆ.
ಕೊನೆ ಬರಿಗಾಲಲ್ಲಿ ನಡೆದ್ಲ ಇಲ್ವಾ, ಕಲ್ಲು ಮುಳ್ಳುಗಳೆಲ್ಲ ನಾಟಿ ರಕ್ತ ಸುರಿಯುತ್ತಾ ಇತ್ತು, ಗಾಯ ಆಗಿತ್ತು.
ಹಾ ಹಾ, ರಕ್ತ ಸುರಿಯುವುದಾ? ಬೇಡ ನಾರದ್ರೆ, ಅದು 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 ಅದೆಲ್ಲ ಬೇಡ, ಅದೆಲ್ಲ ಬೇಡ ನನಗೆ.
ಈ ವೇಷ ಬೇಡ ನಿನಗೆ.
ಹಾಗಲ್ಲ, ಮತ್ತೆ ಕುಂಟು ರಕ್ತ ಸೋರುವುದು ಅಂತ ಹೇಳಿದ್ರು.
ಗಾಯ ಮಾಡಿಕೊಳ್ಳೋದು ಬೇಡವೇ, ಗಾಯ ಆದವರ ಹಾಗೆ ಅಭಿನಯ.
ಹಾ, ಓ ಅಭಿನಯ.
ಹಾ, ಒಂದದು ಎಲ್ಲ ಒಟ್ಟಿಗೆ ಹೇಳಿಬಿಡ್ತೇನೆ, ನಂತರ ಮಾಡಿ ತೋರಿಸ್ತೇನೆ, ಹಾಗೆ ಮಾಡು.
ಹಾ ಹಾ ಸರಿ ಸರಿ ನಾರದ್ರೆ ಹೇಳಿ.
ನಂತರ ಅವಳ ಕಣ್ಣುಂಟಲ್ಲ, ಅದು ಮೆಳ್ಳೆಗಣ್ಣಾಗಿತ್ತು.
ಹಾ,
ಅಂದ್ರೆ ಒಂದು ಕಣ್ಣು ಪೂರ್ವ ನೋಡಿದ್ರೆ ಮತ್ತೊಂದು ಕಣ್ಣು ಪಶ್ಚಿಮ ನೋಡ್ತಾ ಇತ್ತು.
ಮೆಳ್ಳೆಗಣ್ಣ. ಹಾ, ಅದೇ ಅದೇ ಅದು ಹೇಗಾದದ್ದು ನಾರದ್ರೆ?
ಎಷ್ಟೋ ಬಾರಿ ಲಕ್ಷ್ಮಣನ ಕರೆದಾಗ ರಾಮ್ ಬಂದಿದ್ದೆಲ್ಲ ಇತ್ತಂತೆ.
ಹೌದಾ ನಾರದ್ರೆ?
ಯಾರ್ಯಾರೆಲ್ಲ ಬಂದ್ಬಿಡ್ತಿದ್ರು, ಯಾಕಂದ್ರೆ ಯಾರನ್ನು ಕರೀತಾರೆ ಅಂತಲೇ ಗೊತ್ತಾಗುದಿಲ್ಲ.
ಅಲ್ಲ ಅದು
ಹೀಗೆ ಆ ಕಡೆ ನೋಡ್ತಾ ಈ ಕಡೆ ಕರೀತಿದ್ಲು ಅವಳು.
ಅಲ್ಲ, ಹುಟ್ಟುವಾಗಲೇ ಆದದ್ದು, ಆಮೇಲೆ ಆದದ್ದು ಅದು.
ಅದಿಲ್ಲ, ಮತ್ತೆ ಹುಟ್ಟುವಾಗಲೇ ಹಾಗೆ ಅವಳು.
ಹಾ ಹಾ ಹ್ಮ್,
ಆಯ್ತಾ ಆ ಕಣ್ಣು. ಮತ್ತೆ ಅವಳು ಯಾವಾಗಲೂ ಮೇಲ್ ನೋಡ್ತಾ ಇದ್ಲು.
ಮೇಲ ಯಾಕೆ ಅದು?
ಈಗ ಆಕಾಶ ನೋಡು ಅಂದ್ರೆ ಪತಿವ್ರತೆಯರು ನೆಲ ನೋಡುತ್ತಾ ನಡೆಯುತ್ತಾರೆ, ಮಹಾಪತಿವ್ರತೆಯರು ಆಕಾಶ ನೋಡ್ತಾ ನಡೀತಾರೆ.
ಹಾ, ಅದೇ ಅದೇ ಯಾಕೆ ಹಾಗೆ?
ಪರಮ ಪತಿವ್ರತೆ. ಹೌದು, ಹಾಗೆ.
ಹಾ ಹಾ
ಆನಂತರ ಅಂದ್ರೆ ಗಂಡ ಯಾವಾಗಲೂ ಮೇಲೆ ಹೋಗ್ಲಿ ಅಂತ ಹೀಗೆ ನೋಡ್ತಾ ಇರ್ತಾರೆ.
ಹಾ, ಹೌದಾ ನಾರದ್ರೆ?
ಸಾಯ್ಲಿ ಅಂತಲ್ವೇ, ಅಂದ್ರೆ ಇನ್ನು ಎತ್ತರಕ್ಕೆತ್ತರಕ್ಕೆ ಹಾಗೆ ಹಾಗೆ ಹಾಗೆ.
ಹಾ, ಎತ್ತರಕ್ಕೆ ಬೆಳೆಯಲಿ ಅಂತ. ಹಾ ಹಾಗೆ. ಹಾ ಹಾ,
ನಂತರ ಅವಳ ಸ್ವರ ಗೊಗ್ಗರು ಗೊಗ್ಗರಾದ ಸ್ವರ ಆಗಿತ್ತು.
ಗೊಗ್ಗರು ಸ್ವರವ.
ಹಾ, ಅಂದ್ರೆ ಅಲ್ಲಿದ್ದ ಕಲುಷಿತ ನೀರು ಕುಡಿದು ಸ್ವರ ಎಲ್ಲ ಹಾಳಾಗಿತ್ತು.
ಹಾ ಹಾಗೆ.
ಮತ್ತೆ ಯಾವಾಗಲೂ ಅವಳು ಗಂಡನ ನಾಮಸ್ಮರಣೆ, ನಾಥ ಅಂತ.
ಹಾ ಹಾ ಹಾ, ನಾಥ.
ಅಂದ್ರೆ ವಾಸನೆ ಅಂತ ಅಲ್ಲ, ಗಂಡ ಗಂಡ ಪತಿದೇವರು ಅಂದ್ರೆ ಗಂಡ ರಾಮ ಇದ್ದಾನಲ್ಲ, ಅವ್ರು ಹೋಗುವಾಗ ತಿರುಗಿ ತಿರುಗಿ ನೋಡುವುದು, ಎಲ್ಲಿಯಾದ್ರೂ ರಕ್ಕಸರು ಬಂದು ಸೀತೆಯನ್ನು ಅಪಹರಿಸಿ ಆ ಸೀತೆಯ ವೇಷದಲ್ಲಿ ತನ್ನ ಹಿಂದೆ ಬರುತ್ತಿದ್ದಾರೆಯೇ ಎನ್ನುವ ಶಂಕೆ ರಾಮನಿಗೆ.
ಹಾ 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 ಹಾ, ಹಾಗೆ.
ಹಾಗಾಗಿ ಅವನು ಪುನಃ ಪುನಃ ತಿರುಗಿ ನೋಡುವುದು, ಅದು ಸೀತೆ ಗೊತ್ತಾಗಿತ್ತು.
ಹಾ ಹಾ
ಹಾಗಾಗಿ ಅವಳು ಗಂಡನಿಗೆ ಒಂದು ಧೈರ್ಯ ಕೊಡು, ವಿಶ್ವಾಸ ಕೊಡುವುದು.
ಹ್ಮ್, ಹಾ ಹಾ, ನಾಸಿ ಬರ್ತಾ ಇದ್ದೇನೆ ಅಂತ.
ಏ ನಾಥ ನಾ ಸೀತೆ, ಹೇ ನಾಥ ನಾ ಸೀತೆ ಅಂದ್ರೆ ನೀನು ರಾಕ್ಷಸರು ಅಂತ ಅನುಮಾನ ಪಡಬೇಡ, ನಾನೇ ಇದ್ದೇನೆ ಅಂತ ಹೀಗೆ ಅದು ನಾ ಮಾಡಿ ತೋರಿಸ್ತೇನೆ, ನೀನೊಮ್ಮೆ ಮಾಡು ಆಯ್ತಾ.
ಹಾ, ಹಾಗೆ ಹಾಗೆ. ಮಾಡಿ ಮಾಡಿ ಮಾಡಿ.
ಹೀಗುಂಟಲ್ಲ, ಹೀಗೆ ಮೆಳ್ಳಗಣ್ಣು ಮೇಲ್ ನೋಡೋದು, ಕಾಲ್ ಕುಂಟು, ಗೊಗ್ಗರು ಸ್ವರ, ಹೇ ನಾಥ ನಾ ಸೀತೆ, ಹೇ ನಾಥ ನಾ ಸೀತೆ, ಹೇ ನಾಥ
ಹಾ, ಮೇಡ. ಹಾ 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 ಹಾ,
ಹೀಗೆ ಬರ್ಬೇಕು.
ಈಗ
ಬಂದ್ರೆ ಮತ್ತೆ ಸೀತೆ ಸೀತೆಯೇ ನೀನು.
ಹೌದಾ?
ಹಾ, ಮೇಲೆ ಮೇಳೆಗಣ್ಣು ಸ್ವರ ಗೊಗ್ಗರು ಗೊಗ್ಗರು ಕಾಲು ಕುಂಟು ಮಾಡು.
ಮೇಲ್ ನೋಡ್ಬೇಕು, ಮೆಳ್ಳೆಗಣ್ಣು. ಹಾ, ಸ್ವರ ಕಾಲು ಕುಂಟು.
ನಾ ತೋರಿಸ್ತೇನೆ, ಇದೆಲ್ಲ ನಾನು ಹಿಡ್ಕೊಳ್ತೇನೆ ಆಯ್ತಾ?
ಹೇ ನಾಥ ನಾಥೀತೆ, ಹೇ ನಾಥ ನಾಥೀತೆ,
ಸ್ವರ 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 ಬರ್ಲಿಲ್ಲ, ಸ್ವರ ಗೊಗ್ಗರ ಗೊಗ್ಗರ ಆಗಲಿ.
ಹೇ ನಾಥ.
ಬಂತು, ಈಗ ಬಂತು, ಈಗ ಬಂತು. ಬಾ ಬಾ ಬಾ. ಹೇಳ್ದಾಗ್ತೀಯ ಎಂತದ?
ಆಂಜನೇಯ
ಮುಚ್ಚ ಬಾಯ್.
ಜಯ ಜಯ
ಜಯ ಜಯ ಜಗನ್ನಾಥ ಜಾನಕಿ ಸುಪ್ರೀತ, ಜಯ ರಘುಕುಲಾಧ್ಯಕ್ಷ ರಾಕ್ಷಸ ಕುಲ ವಿಪಕ್ಷ, ಜಯ ಜಯ ಸುರಾಧೀಶ ಸೂರ್ಯ ಶತ ಸಂಕಾಶ, ಜಯ ಘನಶ್ಯಾಮ ರಾಮ, ಜಯ ಜಯ ದಯಾ ಸಾರ ದೀನ ಕುಲ ಉದ್ಧಾರ, ಜಯ ವಿನರ್ಜಿತ ಪಾಪ ವಿಧೃತ ಮಾರ್ಗಣ ಚಾಪ, ಜಯ ಜಯ ಚಿದಾಭಾಸ ಚಿನ್ಮಯ ಚಿದಾಕಾಶ, ಜಯ ತೆಂದನ ಆ ಹನುಮ. ಜಯ ಜಯ.
ರಾಮಂ ಶ್ಯಾಮಾಭಿರಾಮಂ ರವಿಶಶಿನಯನಂ ಕೋಟಿ ಸೂರ್ಯ ಪ್ರಕಾಶಂ ದಿವ್ಯಂ ದಿವ್ಯಾಸ್ತ್ರಪಾಣಿಂ ಶರಮುಖ ಶರದಿಂ ಚಾರುಕೋದಂಡಹಸ್ತಂ ಕಾಲಂ ಕಾಲಾಗ್ನಿರುದ್ರಂ ರಿಪುಕುಲದಹನಂ ವಿಘ್ನವಿಚ್ಛೇದದಕ್ಷಂ ಭೀಮಂ ಭೀಮಟ್ಟಹಾಸಂ ಸಕಲ ಭಯಹರಂ ಶ್ರೀರಾಮಚಂದ್ರಂ ಭಜೇಹಂ.
ಏಳು ಹನುಮಂತ ಏಳು.
ಅಮ್ಮ ಪೂಜಾತೆ ಸೀತಾದೇವಿ ನಮೋ ನಮಃ.
ಮಗು ಹನುಮ, ನಾನಿಲ್ಲಿದ್ದೇನೆ, ಬೇಕಾದ ವರ ಕೇಳು.
ನೀನು ಸೀತೆಯ ಸೀತೆ ಎಂತ ಸೀತೆ? ನೀನು ಕಸೀತೆ.
ಸೀತೆ ಮಾತಾಡಬೇಡ, ಕುತ್ಕೊಳ್ಳಿ. ಕೊಡಲಿ. ದಶರಥ.
ನಂದನ ವಸುದಿ ಬಾಲಕನೇ, ಅಸುರರ ವಧಿಸಿದ ಅಸಮ ಸಾಹಸನೇ, ನಿನ್ನ ನೋಡಲಿಗೀಗ ಮಯೂರನಂತೆ ಕಣ್ಣುಗಳ ಗಣಿತ ಇರದೀಗ ಚಿಂತೆ.
ಪ್ರಭು ಶ್ರೀರಾಮಚಂದ್ರಮ ಯಾಕಪ್ಪ ನನಗಿಂತಹ ಕುಂದೊಂದನ್ನು ನೀಡಿದೆ ತಂದೆ?
ಹನುಮಂತ, ನಿನಗೂ ಕುಂದೆ?
ಅಲ್ಲದೆ ಮತ್ತೇನು ಸ್ವಾಮಿ?
ಏನದು?
ದಿವ್ಯವಾಗಿರುವ ನಿಮ್ಮ ರೂಪವನ್ನು ನೋಡುವುದಕ್ಕೆ ಎರಡೇ ಕಣ್ಣುಗಳನ್ನು ದಯಪಾಲಿಸಿ ಬಿಟ್ಟೆಯಲ್ಲ ರಾಮ.
ಮತ್ತೇನಾಗಬೇಕಿತ್ತು?
ಮಯೂರನಂತೆ ಸಾವಿರ ಕಣ್ಣುಗಳಿದ್ರೆ ಎಲ್ಲ ಕಣ್ಣುಗಳಿಂದ ನಿಮ್ಮನ್ನು ನೋಡಿ ಪುನೀತನಾಗ್ತಾ ಇದ್ದೆ. ಅಷ್ಟೇ ಅಲ್ಲ ಸ್ವಾಮಿ, ನಿಮ್ಮ ಪಾದ ಸ್ಪರ್ಶ ಮಾಡುವುದಕ್ಕೆ ಎರಡೇ ಬಾಹುಗಳನ್ನಿಟ್ಟೆಯಲ್ಲ.
ಮತ್ತೆ
ಕಾರ್ತವೀರ್ಯನ ಹಾಗೆ ಸಾವಿರ ಬಾಹುಗಳಿದ್ರೆ ಆ ಎಲ್ಲ ಬಾಹುಗಳಿಂದ ನಿಮ್ಮನ್ನ ಆಲಂಗಿಸಿಕೊಳ್ತಾ ಇದ್ದೆ.
ಹಾ
ನಿಮ್ಮ ನಾಮವನ್ನ ಉಚ್ಚರಿಸುವುದಕ್ಕೆ ಒಂದೇ ನಾಲಿಗೆಯನ್ನಿಟ್ಟೆಯಲ್ಲ.
ಹಾ ಹಾ
ಪನ್ನಗನ ಹಾಗೆ ಸಾವಿರ ನಾಲಿಗೆಗಳಿದ್ರೆ ಆ ಎಲ್ಲ ನಾಲಿಗೆಯಿಂದ ರಾಮ ರಾಮ ಎಂದು.
ಅದಿಲ್ಲವಾದ್ದರಿಂದ ನಿನಗೆ ಕೊರಗು ಕೊರತೆ ಅಂತ ಭಾವಿಸಿದೀಯಾ?
ಅಲ್ಲದೆ ಮತ್ತೆ
ಇಲ್ಲಪ್ಪ, ಪ್ರಪಂಚವನ್ನೇ ನೋಡದೇ ಇರುವ ಸಾವಿರಾರು ಕಣ್ಣುಗಳಿರುವುದಕ್ಕಿಂತಲೂ ಏಕಾಗ್ರ ಚಿತ್ತದಿಂದ ನೋಡು ಭಗವಂತನನ್ನು ನೋಡುವ ಎರಡು ಕಣ್ಣುಗಳು ತಾನೇ ಸಾರ್ಥಕ. ಸತ್ಕಾರ್ಯವನ್ನು ಮಾಡದೆ ಹೋದ ಸಾವಿರಾರು ಕೈಗಳಿರುವುದಕ್ಕಿಂತ ಭಕ್ತಿಯಿಂದ ಭಗವಂತನಿಗೆ ಜೋಡಿಸುವ ಎರಡು ಕೈಗಳು ಶ್ರೇಷ್ಠ ತಾನೇ. ವಿಷ ತುಂಬಿರುವ ಸಾವಿರಾರು ನಾಲಿಗೆಯಿಂದ ದೇವರನ್ನು ಧ್ಯಾನಿಸುವ ಸ್ತುತಿಸುವ ಒಂದೇ ನಾಲಿಗೆ ಪವಿತ್ರ ತಾನೇ. ನೀನು ಪರಮ ಭಕ್ತ, ಅನುಮಾನವೇ ಬೇಡ.
ಸಂತೋಷವಾಯಿತು ಸ್ವಾಮಿ.
ಹಾ
ಅಹೋರಾತ್ರಿ ನಿಮ್ಮನ್ನ ಕಾಣಬೇಕೆನ್ನುವಂತಹ ಆಸೆ ಇಂದು ಈಡೇರಿತು.
ಹಾ ಏನದು?
ಆದರೆ ಒಂದು ಮಾತು ಸ್ವಾಮಿ, ಇದು ತ್ರೇತೆಯಲ್ಲ ಎನ್ನುವ ವಿಷಯವನ್ನು ನಾನು ತಿಳಿದಿದ್ದೇನೆ.
ದ್ವಾಪರ.
ಈ ದ್ವಾಪರೆಯಲ್ಲಿ ನಿನ್ನ ಅವತಾರ
ನಾನು ರಾಮನಲ್ಲ ಕೃಷ್ಣ, ನಿನಗಾಗಿ ರಾಮನಾಗಿ ಬಂದೆ.
ಭಗವಂತ.
ಓ
ಆ ಶ್ರೀಕೃಷ್ಣ ರೂಪಿಯನ್ನ ಒಮ್ಮೆ ರೂಪವನ್ನು ತೋರಿಸ್ತೀಯ ಸ್ವಾಮಿ.
ಖಂಡಿತ.
ಹರೇ ರಾಮ ಹರೇ ರಾಮ
ರಾಮ ರಾಮ ಹರೇ ಹರೇ,
ಹರೇ ಕೃಷ್ಣ ಹರೇ ಕೃಷ್ಣ
ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ದೇವಾ.
ಸಂತೋಷವಾಯಿತು ಸ್ವಾಮಿ.
ಹ್ಮ್
ಅನುದಿನವೂ ಅನುಗಾಲವೂ ಕಣ್ತುಂಬಿಕೊಂಡಿದ್ದೆ ಶ್ರೀರಾಮನನ್ನ.
ಹ್ಮ್ ಆಗಲಿ.
ಇಂದು ಶ್ರೀಕೃಷ್ಣ ಮೂರ್ತಿಯನ್ನ ಕಂಡೆ ಸಂತೋಷಗೊಂಡೆ.
ಹ್ಮ್ ಹಾ,
ಇನ್ನೊಂದು ಮಾತು ಸ್ವಾಮಿ, ತ್ರೇತೆಯಲ್ಲಿ ಲೋಕ ನಿನ್ನನ್ನು ಕೊಂಡಾಡಿದ್ದು ಹೀಗೆ: ಸೀತಾವಲ್ಲಭ ರಾಮ, ಏಕಪತ್ನಿ ವ್ರತಸ್ಥ, ಕೋದಂಡಪಾಣಿ, ಮರ್ಯಾದಾ ಪುರುಷೋತ್ತಮ ಎಂದು ಲೋಕ ನಿನ್ನನ್ನು ಕರೆಯಲಿಲ್ಲವೇ?
ಹೇಳು. ಹೇಗೆ? ಹಾ, ಹೌದು.
ಹಾಗಾದರೆ ಈ ಯುಗದ ಕೃಷ್ಣಮೂರ್ತಿಯನ್ನ ಲೋಕ ಕರೆದದ್ದು ಹೇಗೆ?
ಬಹುಪತ್ನಿ ಅಂದರೆ 16,008 ಮಂದಿ. ಅದರಲ್ಲಿ 8 ಮಂದಿಗಳು ನನ್ನ ಪಟ್ಟದರಸಿಯರು.
ಓಹೋ,
ಅದರಲ್ಲಿ ಅತ್ಯಂತ ಚೆಲುವೆಯೊಬ್ಬಳಿದ್ದಾಳೆ, ಶ್ರೀಮಂತಳು ಹೌದು.
ಎಲ್ಲಿದ್ದಾಳೆ ಸ್ವಾಮಿ? ಭಗವಂತ, ನನಗೀಗ ಆಸೆ ಮೂಡ್ತಾ ಇದೆ, ಒಮ್ಮೆ ಅಮ್ಮನವರನ್ನ ನೋಡ್ಬೇಕಲ್ಲ ನಾನು, ಆ ಅಮ್ಮನನ್ನು ನೋಡ್ಬೇಕು.
ಆ ಅಲ್ವಾ? ಸೌಂದರ್ಯವನ್ನು ಭಕ್ತಿಯಿಂದ ಕಾಣದ ಕಣ್ಯಾಕೆ?
ಅಲ್ಲವೇ
ಓ, ಅಲ್ಲಿ ನೋಡು, ನೀನು ಮಾತ್ರ ನೋಡು, ನಾನು ನೋಡುವುದಿಲ್ಲ. ಏನು ಏನಾಯ್ತು?
ಗುರುಗಳೇ?
ಓ ಆ
ಗುರುಗಳೇ, ಅತ್ಯಂತ ಸುಂದರ ಅಂದ್ರೆ ಹಾಗ ಅಷ್ಟು ಕಪ್ಪ.
ಹಾ ಹಾಗೆ ಲೋಕೋತ್ತರ ಸೌಂದರ್ಯ ಹೊಂದಿದ ಸತ್ಯಭಾಮಾದೇವಿಯವರು.
ಅಂದು ಲಂಕೆಯಲ್ಲಿ ಒಬ್ಬಳನ್ನು ಕಂಡಿದ್ದೆ ನಾನು, ಲಂಕಿಣಿಯನ್ನ.
ಹಾ, ಅವಳ ಅಕ್ಕನ ತಂಗಿ ಅಂತ ಮಾಡಿದ್ಯೇನೋ?
ಇವಳು ಯಾರು?
ಅವಳಲ್ಲ, ಸತ್ಯಭಾಮಾದೇವಿಯವರು ಅಂದ್ರೆ ಇವರೇ.
ಸತ್ರಾರ್ಜಿತನ ಮಗಳು
ಹೀಗಾದದ್ದು ಯಾಕೆ?
ಅದು ಈ ಕಾಲದ ಸೌಂದರ್ಯ ಅಂತ ಭಾವಿಸಬೇಡ. ಈ ವೇಷ ಉಂಟಲ್ಲ, ಅದು ನಿಜವಾಗಿ ಅವಳಿದ್ದದ್ದು ಹಾಗಲ್ಲ, ಅವಳಿದ್ದದ್ದು ಹಾಗಲ್ಲ, ಇದು ಮಾಡಿಸಿದ ವೇಷ ಇದು.
ಈ ವೇಷ
ಮಾಡಿಸಿದ್ಯಾರು ಕೇಳು.
ಯಾರು ಮಾಡಿ ಅಂತ ಮಹಾಮಹಿಮರು ಪುಣ್ಯಾತ್ಮರು ಯಾರಿದ್ದಾರೆ ಲೋಕದಲ್ಲಿ?
ಬೇರೆ ಯಾರಲ್ಲ, ನಾನೇ.
ನೀವು ನಾರದ, ನಿಮ್ಮಮ್ಮ ಶಾರದ, ನೀವು ಸಕಲ ವಿಶಾರದ, ನಿಮ್ಮ ಬುದ್ಧಿ ಮಿತಿಸರು ಮೀರದ.
ನಾಲಿಗೆ ಮಾತ್ರ ಇಷ್ಟು, ನಾಲಿಗೆ ಮಾತ್ರ ಮಾರುದ್ದ ಹೇಳು.
ಮತ್ತೆ ಇನ್ನೊಬ್ಬರ ಮನೆ ಹೆಣ್ಣಿನ ಮುಖಕ್ಕೆ ಪಚ್ಚಿಸುವ ಕಾಯಕ ನಿಮಗೆ ಯಾಕೆ? ಇದೇ ಕೆಲಸವಾ?
ಕಾರಣ ಉಂಟ, ಇಷ್ಟು ಮಾಡುವುದು ಕಾರಣ ಉಂಟು.
ಏನು
ಗಂಡ ಮನೆಗೆ 3 ದಿನವಾದರೂ ಬರಲಿಲ್ಲ ಎನ್ನುವ ಕಾರಣಕ್ಕಾಗಿ 4ನೇ ದಿನ ಬಂದಂತಹ ಗಂಡನ ಕುತ್ತಿಗೆಗೆ ಕೈ ಹಾಕಿ
ರಾತ್ರಿಗಲ್ಲ ಅದು, ರಾತ್ರಿ
ಹೊರನೂಕಿ ಬಾಗಿಲನ್ನ ಇಕ್ಕಿದಂತಹ ಮಹಾಪತಿವ್ರತೆ ಅವರು.
ಈ ಚಳಿಯಲ್ಲಿ
ಹೌದು ಚಳಿಯಲ್ಲಿ.
ಚಳಿ ಒಳಗಿದ್ದವ್ರಿಗೆ ಚಳಿ ಅಂತದ್ದು.
ಅಲ್ಲ, ಹೊರಗಿದ್ದವರಿಗೆ ಚಳಿ.
ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟು ಮಾಡಿದ್ಲ?
ಬೇರೆ ಹೆಣ್ಣಂದಿರ ಮನೆ ಇತ್ತು, ಉಳ್ಕೊಂಡ ಪಾಪ ಅವ. ಹೌದಾ? ನನ್ನ ನಿನ್ನ ಹಾಗಲ್ಲ ಅವ. ಹಾಗಾಗಿ ಅಂಥವಳಿಗೆ ಬುದ್ಧಿ ಕಲಿಸುವುದಕ್ಕಾಗಿ ಈ ರೀತಿ ಮಾಡಿದ್ದು. ಅಮ್ಮ ಸ್ವಲ್ಪ ಎದ್ದು ಬನ್ನಿ.
ಎರಡು ಮಾತಾಡಿಬಿಡ್ತೇನೆ, ಎರಡು ಮಾತಾಡಿಬಿಡ್ತೇನೆ.
ಅಮ್ಮ
ಸತ್ಯಭಾಮಾದೇವಿಯವರೇ, ಯಾಕೆ
ಅದೇ
ಏನು
ದುಃಖ ಬೇಡ ಬೇಡ, ಅದನ್ನು ಮಾಡಬೇಡ. ಯಾಕಂದ್ರೆ ಈಗಲೇ ನೋಡೋದು ಕಷ್ಟ, ನಿಮ್ಮ ದುಃಖ ಮಾಡಿದ್ರೆ
ಅವಳ ಕಣ್ಣು ಮುಂದೆ ಬೇರೆ ಆದ್ರೂ ಸತ್ತು ಬಿದ್ರು ಅವಳಿಗೆ ಕಣ್ಣೀರು
ಹೋಟೆಲ್ ಕಣ್ಣೀರು ಬರುವುದಿಲ್ಲ. ಇವತ್ತು ಬರ್ತಾ ಉಂಟು ತಾಯಿ,
ಈಗಲೂ ನಿಮಗೆ ಬುದ್ಧಿ ಬರಲಿಲ್ಲವೇ ತಾಯಿ?
ಬರ್ಲಿಲ್ವ ಹೇಳು. ನಿನ್ನಲ್ಲಿ ಒಂದು ಮಾತನ್ನು ಹೇಳ್ತೇನೆ, ನೀವು ಎಲ್ಲಿಯಾದ್ರೂ ಹೋಗುವಾಗ ನೋಡಿರಬಹುದು, ಓದಿರಬಹುದು. ಇರುವ ಭಾಗ್ಯವ ನೆನೆದು ಬಾರೆನೆಂಬುದ ಬಿಡು, ಹರುಷಕ್ಕಿದೆ ದಾರಿ ಎನ್ನುವುದಾಗಿ. ಅದರ ಅರ್ಥ ಏನು? ನಮ್ಮ ಭಾಗ್ಯ ಎಷ್ಟಿತ್ತು, ಇದ್ದದ್ರಲ್ಲಿ ಸಂತೋಷವನ್ನು ಪಡಬೇಕು. ನೋಡು, ಗಂಡ ಒಬ್ಬೊಬ್ರು ಮನೆಗೆ ಒಂದೊಂದು ದಿನ ಹೋಗಿದ್ರು, ಒಂದು 3-4 ವರ್ಷ ಬೇಕಿತ್ತು ನಿಮ್ಮ ಮನೆ ಬರುವಾಗ.
ಖಂಡಿತ.
ಆದರೂ 3 ದಿನಕ್ಕಾದರೂ ಬಂದನಲ್ಲ, ಅದು ನಿನ್ನ ಪಾಲಿಗೆ ಇರುವ ಭಾಗ್ಯ.
ಹ್ಮ್
ಪ್ರತಿದಿನ ಬರಬೇಕು, ಪ್ರತಿ ಕ್ಷಣವೂ ನನ್ನ ಒಟ್ಟಿಗಿರಬೇಕು, ಅದು ಆಗದೇ ಇರೋ ವಿಚಾರ. ಬಾರನೆಂಬುದೇ ಬಿಡು, ಅದು ಆಗುವುದಿಲ್ಲ.
ಹ್ಮ್
ಆಗ ನಿನ್ನ ಹರ್ಷಕ್ಕೊಂದು ದಾರಿ ಉಳಿತದೆ. ಈ ರೀತಿಯಾಗಿ ಮಾಡಿಬಿಟ್ಟಿಯಲ್ಲ, ನೀನು ಕೆಟ್ಟಿದ್ದಷ್ಟೇ ಅಲ್ಲ, ಒಂದು ಮಾತುಂಟು, ಕಪಿ ತಾನು ಕೆಟ್ಟದ್ದಷ್ಟೇ ಅಲ್ಲ, ವನವನ್ನು
ಖಂಡಿತ ಹೌದು. ನಾರದ್ರೆ, ಹ್ಮ್ ಹಾ
ಬೇಡ, ಅವನಿಗೆ ಬೇಸರ ಆಗ್ತದೆ,
ಬೇಡ, ಅದು ಬೇಡ,
ನಿನಗೆ
ಅವನಿಗೆ ಬೇಸರ.
ಅದೊಂದು ಬೇಡ.
ಬೇಡ.
ನಾರದ್ರೆ
ನೀವು ಒಣ ಹಾಳು ಮಾಡು ಕೇಳಿದವ್ರು ನೀವೇ ಅಲ್ಲ?
ಅವ ಪಂಡಿತನೇ ಇರಬಹುದು,
ದೇವ್ರೆ, ಒಣ ಹಾಳು ಮಾಡು ಕೇಳಿದವ್ರು ಇವರೇ.
ನಾರದ್ರೆ,
ನೀನು ಹಾಳದ್ದಲ್ಲ, ಹೆಣ್ಮಕ್ಳನ್ನು ಹಾಳು ಮಾಡಿಬಿಟ್ಟಿಯಲ್ಲ.
ಈಗ ಎಲ್ಲವೂ ನನಗೆ ಅರ್ಥ ಆಯಿತು. ಇದಕ್ಕೆಲ್ಲ ಮೂಲ ಕಾರಣ ನನ್ನಲ್ಲಿರುವಂತಹ ಅಹಂಕಾರ. ಆಗಲೇ ನೀವು ಬಂದವರು ಹೇಳಿದ್ರಿ, ಒಳಗಡೆ ಕಪ್ಪುಂಟಲ್ಲ ಹೊರಗೆ ಬರಲಿ ಎನ್ನುವ ಹಾಗೆ.
ಅದು ಎಲ್ಲಿದ್ದ ಒಳಕಪ್ಪು ಹೇಳು?
ಮನಸ್ಸಿನ ಕಪ್ಪು.
ದುರ್ಗುಣ ಎಂಬುದು.
ಹೌದು, ಈಗ ನನಗೆ ಅರ್ಥ ಆದದ್ದು. ಮತ್ತೆ ಸೀತಾಮಾತೆಯ ಕುರಿತಾಗಿ ಈ ಪ್ರಪಂಚದಲ್ಲಿ ತಿಳಿಯದೇ ಇದ್ದವರು ಯಾರಿದ್ದಾರೆ? ಆದರೆ ನನಗದು ತಿಳಿಯದೇ ಹೋಯಿತು. ಮುಖ ಕಪ್ಪು ಎನ್ನುವ ಹಾಗೆ ಹೇಳಿದ್ರಿ, ಮೈ ತುಂಬ ಆಭರಣ ಧರಿಸಿಕೊಂಡಿದ್ರು ಅಂತ ಹೇಳಿದ್ರಿ, ಅದೆಲ್ಲವನ್ನೂ ಮಾಡಿದೆ. ಈಗ ನನಗೆ ಅರ್ಥವಾಗ್ತಾ ಇದೆ. ಅಹಂಕಾರ ಬಂದರೆ ಏನೆಲ್ಲ ಆಗ್ತದೆ ಎನ್ನುವುದಕ್ಕೆ ನಾನೇ ಸಾಕ್ಷಿಯಾಗಿ ಹೋಗಿದ್ದೇನೆ. ಖಂಡಿತ ಪ್ರಭು, ನನ್ನ ಅಪರಾಧವನ್ನು ನೀವು
ತಪ್ಪಾಯ್ತು ತಾಯಿ, ಅಲ್ಲಿ
ನೀನು ಅದು ಮತ್ತೆ ಮನ್ನಿಸೋಣ, ಮೊದಲು ಹೋಗಿ ಮುಖ ತೊಳ್ಕೊಂಡು ಬಾ.
ಮನ್ನಿಸಬೇಕು.
ಜೊತೆಲಿ ಒಂದು ಆ ಹೆಣ್ಮಕ್ಳಿಗೆಲ್ಲ
ಹಾ,
ಓ
ನೀನು
ಅಯ್ಯೋ,
ಹೌದಲ್ಲ,
ಉಪದೇಶ ಮಾಡಿದ್ದೆ ಹೀಗಿರ್ಬೇಕು ಅಂತ.
ಹೌದೌದು,
ಈಗ ಅವ್ರು ಕೇಳಿದವರೆಲ್ಲ ಎಲ್ಲರೂ ಇದ್ದಾರೆ ಇಲ್ಲ, ಬಹುಶಃ ಕೆಲವರೆಲ್ಲ ಹೋದ್ರು. ಇಲ್ಲಿ ಇದ್ದಷ್ಟು ದಿನಕ್ಕಾದ್ರೂ ಹೇಳು, ಅವ್ರು ಹೊತ್ಕೊಂಡು ಹೇಳಿ ಅವ್ರಿಗೆ ಪಾಪ.
ಹೆಚ್ಚು ಕಡಿಮೆ ಇದ್ದಾರೆ, ಯಾರು ಹೋಗ್ಲಿಲ್ಲ.
ಈಗ ಸರಿ ಸರಿ ಸರಿಯಾಗಿ ಉಪದೇಶ ಮಾಡು ಅಂತ.
ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ತಾ ಇದ್ದೇನೆ. ಆವತ್ತಿನ ದಿನದಲ್ಲಿ ಪಾಠ ಮಾಡಿದ್ದೇನೆ. ಗಂಡ ತಡವಾಗಿ ಮನೆಗೆ ಬಂದ ಅಂತ ಆದ್ರೆ ಜಗಳ ಮಾಡಿ ಅವನು ಹೊರನೂಕಿ ಎನ್ನುವ ಹಾಗೆ ದಯವಿಟ್ಟು ಬೇಡಿಕೊಳ್ತಾ ಇದ್ದೇನೆ.
ಹ್ಮ್
ಖಂಡಿತ ಹಾಗೊಂದು ಮಾಡಬೇಡಿ. ಗಂಡ ಎಷ್ಟೊತ್ತಿಗೆ ಬರಲಿ, ಗಂಡ ಹೇಗೇ ಬರಲಿ,
ಹೇಗೆ ಬರ್ಲಿ ಬೇಡ.
ಒಟ್ಟಿಗೆ ಬರಲಿ, ಬರುವ ಹಾಗೆ ಬರಲಿ.
ಯಾಕಂದ್ರೆ ಹೇಗೆ ಬರ್ಲಿ ಅಂದ್ರೆ ಅವ್ರು ಹೇಗೆಲ್ಲ ಬರ್ತಾರೆ.
ಹಾಗೆ ಮನೆಯ ಬಾಗಿಲನ್ನ ತೆರೆದೇ ಇಡಿ.
ಹಾ
ಮನೆಯ ಬಾಗಿಲನ್ನು ಮುಚ್ಚಿದ್ರಿ ಅಂತ ಆದ್ರೆ
ಹಾ
ಹಿಂದಿನ ಬಾಗಿಲಿನಿಂದ.
ಹಿಂದಿನ ಬಾಗಿಲಿನಿಂದ ನಾರದರು ಬರ್ತಾರೆ.
ಹೌದು, ನನಗದೇ ಕೆಲಸ ನೋಡು. ಯಾರ ಮನೆ ಬಾಗಿಲು ಮುಚ್ಚಿದ್ರೆ ಅವ್ರು ಹಿಂದ್ಗಡೆ ಹೋಗುವ.
ಹಾಗಲ್ಲ, ಮುಖಕ್ಕೆ ಕಪ್ಪು ಬಡಿತಾರೆ.
ಬಂದವರೇನ್ ಮಾಡ್ತಾರೆ ಹೇಳು.
ಹಾ, ಅದು ಹಾ
ಹಾ, ಹಾಗಾಗಿ ಮನೆಯ ಬಾಗಿಲನ್ನು ಮನದ ಬಾಗಿಲನ್ನು ತೆರೆದಿಡಿ. ನಿಮ್ಮಲ್ಲಿ ಬೇಡಿಕೊಳ್ಳುವುದಿಷ್ಟೇ.
ಇಷ್ಟೇ. ಕ್ಷಮೆ ಕೇಳು. ಹೋಗು, ಮುಖ ಮುಖ.
ದೇವ್ರೆ.
ಆಯ್ತು. ರಾಮ.
ಹೇಳು.
ಒಂದಾಸೆ ಸ್ವಾಮಿ, ಸದಾ ಸರ್ವದಾ ಹನುಮನ ಕಂಗಳು ಸೀತಾರಾಮರನ್ನ ನೋಡುವಂತೆ ಶ್ರೀರಾಮನ ಮೂರುತಿಯು ನನ್ನ ಹೃದಯಾಂತರಾಳದಲ್ಲಿ ನೆಲೆಗೊಳ್ಳುವ ಹಾಗೆ ಅನುಗ್ರಹಿಸಿ.
ಹೇಳು. ಎಂದೋ ಸ್ಥಾಪನೆ ಆಗಿದೆ.
ಇನ್ನು ನನಗೇನು ಕಾಯಕ ಭಗವಂತ?
ಕಾಯಕ ಈ ಪ್ರಪಂಚ ಇರುವಲ್ಲಿವರೆಗೂ ನೀನು ಇರಬೇಕು, ಯಾಕೆಂದರೆ ನೀನು ಚಿರಂಜೀವಿ. ಅದಕ್ಕಿಂತಲೂ ಮಾರುತಿ, ಒಬ್ಬ ಆತ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಗಂಡು ಮಗ ಪುರುಷನಾಗ್ತಾನೆ ಪ್ರಪಂಚದಲ್ಲಿ, ಆದರೆ ಪುರುಷೋತ್ತಮ ಮಾತ್ರ ಯಾರೂ ಆಗಲಾರ. ಅದಾದತ್ತಿದ್ರೆ ರಾಮಚಂದ್ರಮ ಒಬ್ಬನೇ. ಯಾಕೆ ಹಾಗಾದ ಕೇಳು. ಒಬ್ಬ ತಂದೆ ತಾಯಿಗಳಿಗೆ ಮಗನಾಗಿ ಹೇಗಿರಬೇಕು ಎನ್ನುವುದನ್ನು ಸಾರಿದವನು ಮರ್ಯಾದಾ ಪುರುಷೋತ್ತಮ ರಾಮಚಂದ್ರಮ.
ಹೌದು ಸ್ವಾಮಿ.
ಗುರುವಿನ ಜೊತೆಗೆ ಶಿಷ್ಯನಾಗಿ ಹೇಗಿರಬೇಕು ಎನ್ನುವುದನ್ನು ಕಾಣಿಸಿಕೊಟ್ಟವನು ಮರ್ಯಾದಾ ಪುರುಷೋತ್ತಮ ರಾಮಚಂದ್ರಮ. ಸಹೋದರರ ಜೊತೆಯಲ್ಲಿ ಹಿರಿಯ ಅಗ್ರಜನಾಗಿ ಹೇಗಿರಬೇಕು ಎನ್ನುವುದನ್ನು ಕಾಣಿಸಿಕೊಟ್ಟವ ರಾಮಚಂದ್ರಮ. ಹೆಂಡತಿಗೆ ಗಂಡನಾಗಿ ಹೇಗಿರಬೇಕು ಎನ್ನುವುದನ್ನು ಕಾಣಿಸಿಕೊಟ್ಟವ ರಾಮಚಂದ್ರಮ. ಪ್ರಜೆಗಳಿಗೆ ರಾಜನಾಗಿ ರಾಜಾರಾಮನಾಗಿ ಹೇಗಿರಬೇಕು ಎನ್ನುವುದನ್ನು ಮನುಕುಲಕ್ಕೆ ಕಾಣಿಸಿಕೊಟ್ಟವ ಒಬ್ಬ ಮರ್ಯಾದಾ ಪುರುಷೋತ್ತಮ ರಾಮಚಂದ್ರಮ. ಅಂಥವನು ಈ ಕಾಲದಲ್ಲಿ ನಮ್ಮ ಕಣ್ಣು ಮುಂದೆ ಪ್ರತ್ಯಕ್ಷ ಇಲ್ಲದೆ ಹೋದರೂ ಅವನ ನಾಮವನ್ನು ನೀನು ಜನರ ಮನದಲ್ಲಿ ಈ ಕ್ಷಣಕ್ಕೂ ಚಿರಸ್ಥಾಯಿಯಾಗಿ ಉಳಿಸಿದ್ದೀಯ. ನಾವು ಒಂದಾದ ಈ ಶುಭಗಳಿಗೆಯಲ್ಲಿ ರಾಮನಾಮವನ್ನು ಎಲ್ಲರೂ ಏಕಕಾಲದಲ್ಲಿ ಜಪಿಸಬೇಕು. ಹೇಳಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಹಾಗೆ.
ಆ.